ದೇವಸ್ಥಾನದಲ್ಲಿ ನಾವು ಶರನ್ನವರಾತ್ರಿ ಉತ್ಸವವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಈ ನಮ್ಮ ದೇವಸ್ಥಾನದಲ್ಲಿ ಸಮಸ್ತ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಮೊಟ್ಟ ಮೊದಲನೇದಾಗಿ ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡನೇದಾಗಿ, ಪ್ರತಿ ವರ್ಷದಂತೆ ನಮ್ಮ ದೇವರುಗಳಿಗೆ ಅಲಂಕಾರವನ್ನು 22/9/2025ನೇ ಸೋಮವಾರದಿಂದ 2ನೇ ತಾರೀಕುವರೆಗೂ ಕೂಡ ನಾವು ಪ್ರತಿದಿನ ನಮ್ಮ ಪಾರ್ವತಿ ಅಮ್ಮನವರಿಗೆ ವಿವಿಧ ರೀತಿಯ ಅಲಂಕಾರಗಳನ್ನು ಮಾಡ್ಕೊಂಡ್ಬರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಾವು ಅಲಂಕಾರ 11 ದಿವಸ 9 ದಿವಸ ಏನಿದೆ ಆ ರೀತಿಯಲ್ಲಿ ಅರಿಶಿಣ ಕುಂಕುಮ ಆಗಿರ್ಬೋದು, ಅದು ಹೂವಿನ ಅಲಂಕಾರ ಆಗಿರ್ಬೋದು, ರುದ್ರಾಕ್ಷಿ ಅಲಂಕಾರ ಆಗಿರ್ಬೋದು, ವೈಷ್ಣವಿ ಅಲಂಕಾರ, ಮಹೇಶ್ವರಿ ಅಲಂಕಾರ, ಸರಸ್ವತಿ ಅಲಂಕಾರ, ದುರ್ಗಾ ಪರಮೇಶ್ವರಿ ಅಲಂಕಾರ, ಲಕ್ಷ್ಮಿ ಅಲಂಕಾರ, ಕೊನೆ ದಿವಸ ವಜ್ರ ಅಲಂಕಾರ ಕೂಡ ನಾವು ಮಾಡ್ತಾ ಇದ್ದೀವಿ ಪಾರ್ವತಿ ಅಮ್ಮನವರಿಗೆ. ಅದರಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲರೂ ಕೂಡ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಪ್ರತಿ ಅಲಂಕಾರಕ್ಕೂ ಕೂಡ ಭಕ್ತಾದಿಗಳು ಸಹಕಾರವನ್ನು ನೀಡಿ ಪ್ರತಿದಿನ ಒಬ್ಬೊಬ್ಬರು ಕೂಡ ಅಲಂಕಾರವನ್ನು ಮಾಡಿಸ್ತಾ ಇದ್ದಾರೆ. ಭಕ್ತಾದಿಗಳು ಬಂದಂಥ ಭಕ್ತಾದಿಗಳಿಗೆ ಅವರಿಗೆ ಮಹಾಮಂಗಳಾರತಿ ಆದಮೇಲೆ ನಾವು ಪ್ರಸಾದ ವಿನಿಯೋಗ ಕೂಡ ನಾವು ಮಾಡ್ತಾ ಇದ್ದೀವಿ ಪ್ರತಿದಿನ. ಆ ದೃಷ್ಟಿನಲ್ಲಿ ಇವತ್ತು ಪ್ರತಿ ವರ್ಷದಂತೆ ಈ ದಸರಾ ಹಬ್ಬದಲ್ಲಿ ನಮ್ಮ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಈ ಒಂದು ಹಬ್ಬದ ಒಂದು ಸಡಗರ ಭಾಳ ಅಚ್ಚುಕಟ್ಟಾಗಿ ಬರ್ತಾ ಇದೆ. ಇದಕ್ಕೆ ಇಲ್ಲಿರ್ತಕ್ಕಂಥ ನಾಗರಿಕ ಬಂಧುಗಳು, ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಸ್ತ ಜನತೆಗಳು ಕೂಡ ಭಕ್ತಾದಿಗಳು ನಮ್ಮ ಸಹಕಾರ ನೀಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಭಾಗದ ಶಾಸಕರಾದಂಥ ಮಾಜಿ ಮಂತ್ರಿಗಳಾದಂಥ ಗೋಪಾಲಯ್ಯನವರು, ಕೆ ಗೋಪಾಲಯ್ಯನವರು ಕೂಡ ನಮಗೆ ಅವರ ದಂಪತಿಗಳು ಸಹಕಾರ ನೀಡ್ತಾ ಇದ್ದಾರೆ. ಅವರ ಆಶೀರ್ವಾದ ಕೂಡ ನಮ್ಗೆ ಯಾವಾಗಲೂ ಇದ್ದೇ ಇರ್ತದೆ. ಆ ದೃಷ್ಟಿಯಲ್ಲಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ಈ ಚಾಮುಂಡೇಶ್ವರಿ ನಮ್ಮ ದೇವಿ, ನಮ್ಮ ರಾಜ್ಯದ ದೇವಿ ಏನಿದ್ದಾರೆ, ನಮ್ಮ ಜನತೆಗೆ, ನಮ್ಮ ರಾಜ್ಯಕ್ಕೆ ಸುಭಿಕ್ಷವಾಗಿರುವಂಥ ಈ ಒಂದು ದಿನದಲ್ಲಿ ಮಳೆ, ಬೆಳೆ ಮತ್ತು ಎಲ್ಲ ರೀತಿಯ ಒಂದು ಆಶೀರ್ವಾದವನ್ನು ನಮ್ಮ ಜನತೆಗೆ, ನಮ್ಮ ರಾಜ್ಯದ ಜನತೆಗೆ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನತೆಗೆ ಹಾಗೂ ನಮ್ಮ ಶಕ್ತಿ ಗಣಪತಿ ನಗರದ ವಾರ್ಡಿನ ಜನತೆಗೆ ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಅವರ ಕುಟುಂಬಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನಾನು ಆ ಭಗವಂತ ಹಾಗೂ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಈ ಶರನ್ನಾವರಾತ್ರಿಯ ನವರಾತ್ರಿಯ 9 ದಿನ ಏನು ನಾವು ಆಚರಣೆ ಮಾಡ್ತೀವಿ, ಎಲ್ಲರೂ ಕೂಡ ಈ ಅಲಂಕಾರವನ್ನು ನೋಡಿ ತೃಪ್ತಿ ಪಡ್ಕೋಬೇಕು, ದೇವರ ಆಶೀರ್ವಾದ ಪಡ್ಕೋಬೇಕು. ಜೊತೆಗೆ ಪ್ರಸಾದವನ್ನು ತೆಗೆದುಕೊಂಡೋಗಿ ಭಕ್ತಾದಿಗಳಲ್ಲಿ ಏನು ಅನ್ಸ್ಕೊಂಡಿರ್ತಾರೆ ಅದೆಲ್ಲ ಕೂಡ ನೆರವೇರಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಬಯಸ್ತೀನಿ. ದಯಮಾಡಿ ನಮ್ಮ BML ಲೇಔಟಲ್ಲಿ ಇರ್ತಕ್ಕಂಥ ಶ್ರೀ ಉತ್ತದ ವೆಂಕಟರಮಣ ಸ್ವಾಮಿ ದೇವರು ಹಾಗೂ ನಮ್ಮ ಶಿವನ ದೇವರು ಹಾಗೂ ಗಣಪತಿ ದೇವಸ್ಥಾನ ಇರ್ತಕ್ಕಂಥ ನಮ್ಮ ಗಣಪತಿ ದೇವರು ಕೂಡ ಎಲ್ಲರೂ ಕೂಡ ಇಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳಿಗೆ ಅನುಕೂಲ ಆಗಲಿ ಅಂತ ಎಲ್ಲ ದೇವರುಗಳನ್ನು ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದೇ ಆ ದೃಷ್ಟಿಯಿಂದ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ, ಕೈಲಾಸನಾಥೇಶ್ವರ ಸ್ವಾಮಿ ಆಗಿರ್ಬೋದು, ನಮ್ಮ ಮಹಾಗಣಪತಿ ಆಗಿರ್ಬೋದು, ಎಲ್ಲ ದೇವರುಗಳನ್ನು ನೀವು ಭಕ್ತಾದಿ ಪ್ರತಿದಿನ 22ನೇ ತಾರೀಕು ಅಂದರೆ ಸೋಮವಾರದಿಂದ 22ನೇ ತಾರೀಕು ವಿಜಯದಶಮಿದಂದು ಅಲ್ಲಿವರೆಗೂ ಕೂಡ ನೀವೆಲ್ಲರೂ ಕೂಡ ಪ್ರತಿದಿನ ಸಾಯಂಕಾಲ ಬಂದು ಆ ದರ್ಶನ ಮಾಡಿ ಅಲಂಕಾರವನ್ನು ನೋಡಿ ಎಲ್ಲರೂ ತೃಪ್ತಿ ಪಡಬೇಕು, ಜೊತೆಗೆ ಆಶೀರ್ವಾದ ಪಡಿಬೇಕು ಅಂತ ಹೇಳ್ಬಿಟ್ಟು ನನಗೆ ಪ್ರಾರ್ಥನೆ ಮಾಡ್ಕೊತೀನಿ. ನಾನು BML ಲೇಔಟಿನ ಈ ಒಂದು ದೇವಸ್ಥಾನ ಅಧ್ಯಕ್ಷನಾಗಿ ಚಂದ್ರೇಗೌಡ ಆದ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಿಷ್ಟೇ, ನಿಮ್ಮ ಶಕ್ತಿ ಅನುಸಾರ ನಿಮಗೆ ಪ್ರಸಾದಕ್ಕಾಗಿರ್ಬೋದು ಅಥವಾ ನಮ್ಮ ಕಟ್ಟಡ ನಿಧಿಗೆ ಆಗಿರ್ಬೋದು ಅಥವಾ ನಮ್ಮ ಡೆವಲಪ್ಮೆಂಟ್ ವತಿಗೆ ಆಗಿರ್ಬೋದು, ಯಾವುದಾದ್ರು ನೀವು ಮಾಡುವಂಥ ದಾನಗಳು ದಯಮಾಡಿ ಬಂದು ನಮ್ಮ ಕಚೇರಿಯಲ್ಲಿ ವಿಚಾರಿಸಿ ನಿಮ್ಮ ಸಹಕಾರವನ್ನು ನೀವು ನೀಡ್ಬೋದು. ಜೊತೆಗೆ 2ನೇ ತಾರೀಕು ಸಾಯಂಕಾಲ ನಮ್ಮ ಒಂದು ಬನ್ನಿ ಮಂಟಪದ ಪೂಜೆಯನ್ನು, ಬನ್ನಿ ಮಂಟಪ ಪೂಜೆಯನ್ನು ನೆರವೇರಿಸ್ತೀವಿ. ಅಲ್ಲಿ ಒಂದು ಬನ್ನಿ ಪೂಜೆಯಲ್ಲಿ ನೂರಾರು ಅಂದರೆ ಸಾವಿರಾರು ಜನ ಕೂಡ ಅಲ್ಲಿ ಭಾಗವಹಿಸ್ತಾರೆ. ಬಹಳ ವಿಜೃಂಭಣೆಯಿಂದ ನಾವು ಆ ಒಂದು ದೇವರ ಉತ್ಸವವನ್ನು ಕೂಡ ನಾವು ಮಾಡ್ತೀವಿ. ಎಲ್ಲರೂ ಕೂಡ 2ನೇ ತಾರೀಕು ಸಾಯಂಕಾಲ ಅಂದರೆ ಅಕ್ಟೋಬರ್ 2ನೇ ತಾರೀಕು ಸಾಯಂಕಾಲ 7 ಗಂಟೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಬಂದು ಆ ಒಂದು ಬನ್ನಿ ಮಂಟಪದ ಪೂಜೆಯಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಆ ದೇವರ ಕೃಪೆಗೆ ಪಾತ್ರ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ದಯಮಾಡಿ 2ನೇ ತಾರೀಕು ಅಕ್ಟೋಬರ್ ಬನ್ನಿ. ನಮಸ್ಕಾರ.